ಫ್ರೂಟ್ ಜ್ಯೂಸ್ ಡಯಟಲ್ಲಿ ಎಕ್ಸಸೈಸ್ಗೆ ಮುಂಚೆ, ಎಕ್ಸಸೈಸ್ ಆದಮೇಲೆ, ಬೆಳಿಗ್ಗೆ ಎದ್ದಿದ ತಕ್ಷಣ ಜ್ಯೂಸ್ ಕುಡಿದ್ರೆ ತುಂಬ ಹೆಲ್ತಿ ಅಂತ ತಿಳ್ಕೊಂಡಿದ್ದೀರಾ? ತುಂಬ ತಪ್ಪು ತಿಳ್ಕೊಂಡಿದ್ದೀರಾ. ಫ್ರೂಟ್ ಜ್ಯೂಸಲ್ಲಿ ಇರೋದು ಬರೀ ಫ್ರುಕ್ಟೋಸ್ ಮಾತ್ರ. ಇದನ್ನು ಕುಡಿದ್ರೆ ಶುಗರ್ ಲೆವೆಲ್ಸು ಮೇಲೆ ಕೆಳಗೆ ಮೇಲೆ ಕೆಳಗೆ ಸಡನ್ ಆಗಿ ಸ್ಪೈಕ್ ಆಗುತ್ತೆ. ಹಣ್ಣುಗಳಲ್ಲಿ ಇಂಪಾರ್ಟೆಂಟ್ ಇರೋದೇ ಸಾಲ್ಯುಬಲ್ ಫೈಬರ್ಸು. ಅದೇ ನಿಮ್ಮ ಹಾರ್ಟ್ ಹೆಲ್ತ್ಗೆ, ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ, ಕೊಲೆಸ್ಟ್ರಾಲ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋಕೆ ಹೆಲ್ಪ್ ಮಾಡೋದು. ನೀವು ಯಾವಾಗ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿ ಸಾಲ್ಯುಬಲ್ ಫೈಬರ್ಸ್ನ ತೆಗೆದು ಬಿಸಾಕಿ ಬರೀ ಫ್ರುಕ್ಟೋಸ್ನ ಕುಡಿತೀರೋ, ಎಷ್ಟೇ ಎಕ್ಸರ್ಸೈಸ್ ಮಾಡಿದ್ರು ಸಣ್ಣ ಆಗದೆ ಇರೋದಕ್ಕೆ, PCOD reverse ಆಗದೆ ಇರೋದಕ್ಕೆ ಫ್ರೂಟ್ ಜ್ಯೂಸು ಕಾರಣ ಆಗಿರ್ಬೋದು. ಗ್ಲೂಕೋಸ್ನ ಎಲ್ಲ ಸೆಲ್ಸು ಮೆಟಬಲೈಸ್ ಮಾಡುತ್ತೆ, ಆದರೆ ಫ್ರುಕ್ಟೋಸ್ನ ಬರೀ ಲಿವರ್ ಮಾತ್ರ ಮೆಟಬಲೈಸ್ ಮಾಡೋದು. ಲಿವರ್ ಮೇಲೆ ಎಕ್ಸ್ಟ್ರಾ ಲೋಡ್ ಬೀಳುತ್ತೆ. ಆಮೇಲೆ ಫ್ರುಕ್ಟೋಸ್ನ ಕುಡಿಯೋದ್ರಿಂದ ಹೆಲ್ತ್ಗೆ ಯಾವುದೇ ಥರದ ಬೆನಿಫಿಟ್ ಇಲ್ಲ. ತುಂಬಾ ಸುಸ್ತಾಗಿರುವಾಗ, ಅದು ತುಂಬಾ ಎನರ್ಜಿ ಲೋ ಆಗ್ತಿರ್ಬೇಕಾದ್ರೆ ಯಾವಾಗೋ ಅಪರೂಪಕ್ಕೆ ಒಂದು ಗ್ಲಾಸ್ ಫ್ರೂಟ್ ಜ್ಯೂಸ್ ಕುಡೀರಿ. ಸಕ್ಕರೆ ಹಾಕಿರ್ಲಿ, ಸಕ್ಕರೆ ಹಾಕದೇ ಇರಲಿ, ಬರೀ ಫ್ರೆಶ್ ಫ್ರೂಟ್ ಜ್ಯೂಸಲ್ಲೂ ಬರೀ ಫ್ರುಕ್ಟೋಸೇ ಇರುತ್ತೆ. ಸ್ವೀಟ್ ಆಗಿರೋ ಯಾವುದೇ ಫ್ರೂಟ್ನು ಜ್ಯೂಸ್ ಮಾಡಿ ಕುಡಿಬೇಡಿ. ಆದಷ್ಟು ಹಣ್ಣುಗಳನ್ನ ಹಂಗೆ ತಿನ್ನೋದಕ್ಕೆ ಟ್ರೈ ಮಾಡಿ. ಅದರಲ್ಲಿ ಇರೋ ಫೈಬರ್ಸು ನಿಮಗೆ ಹೆಲ್ತ್ಗೆ ತುಂಬಾ ಸಪೋರ್ಟ್ ಮಾಡುತ್ತೆ. ನಾವು ತಿನ್ನೋ ಡಯಟ್ ಅಲ್ಲಿ 40% ಫ್ರೂಟ್ಸ್ ಇದ್ರೆ ಒಳ್ಳೇದು. ಆದಷ್ಟು ಜ್ಯೂಸ್ನ ಅವಾಯ್ಡ್ ಮಾಡಿ.